Bhadra ಜಲಾಶಯದಲ್ಲೂ ಒಳಹರಿವು ಜಾಸ್ತಿಯಾಗಿದೆ. ಇದಲ್ಲದೆ ಅನೇಕ ಕೆರೆ, ಕಟ್ಟೆ, ನದಿಗಳು ಮೈದುಂಬಿವೆ. ಮಘೆ ಮಳೆ ಆರಂಭದಿಂದ ಅಂತ್ಯದವರೆಗೂ ಧಾರಾಕಾರವಾಗಿ ಅಬ್ಬರಿಸಿದ್ದು, ಆದರೆ ಹುಬ್ಬೆ ಮಳೆ ಆರಂಭವಾಗಿ ನಿರಂತರವಾಗಿ ಮಳೆಯಾಗದೆ ಇದ್ರೂ ಬಿಡುವು ಕೊಟ್ಟು ಕೊಟ್ಟು ಸುರಿತಾ ಇದ್ದು, ಇಂದಿನ ನೀರಿನ ಮಟ್ಟ 183.3 ಅಡಿ ಇದೆ. ಇನ್ನು ಕಳೆದ ದಿನ ಅಂದ್ರೆ ಸೋಮವಾರದಂದು ಡ್ಯಾಂನಲ್ಲಿ 7249 ಕ್ಯೂಸೆಕ್ ನೀರಿತ್ತು. ಮಳೆಯ ಹಿನ್ನೆಲೆ ಒಂದು ದಿನದಲ್ಲಿ ಒಳಹರಿವು ಹೆಚ್ಚಾಗಿದ್ದು, ಸದ್ಯಕ್ಕೆ ಡ್ಯಾಂನಲ್ಲಿ 15,574 ಕ್ಯೂಸೆಕ್ ಒಳಹರಿವು ಇದೆ. ಒಟ್ಟು ಹೊರಹರಿವು 11,118 ಕ್ಯೂಸೆಕ್ ಇದೆ. ಮಳೆ ಹೀಗೆ ಮುಂದುವರೆದರೆ ಮತ್ತೆ ಪ್ರವಾಹ ಸೃಷ್ಟಿಯಾಗಬಹುದು. ಉತ್ತಮ ಮಳೆಯಾಗ್ತಿರುವಂತಹ ಹಿನ್ನೆಲೆಯಲ್ಲಿ Bhadra ಜಲಾಶಯದಲ್ಲಿ ಒಳಹರಿವು ಜಾಸ್ತಿಯಾಗಿದೆ. ಇದಲ್ಲದೆ ಅನೇಕ ಕೆರೆ, ಕಟ್ಟೆ, ನದಿಗಳು ಮೈದುಂಬಿವೆ. ಮಘೆ ಮಳೆ ಆರಂಭದಿಂದ ಅಂತ್ಯದವರೆಗೂ ಧಾರಾಕಾರವಾಗಿ ಅಬ್ಬರಿಸಿದೆ. ಆದರೆ ಹುಬ್ಬೆ ಮಳೆ ಆರಂಭವಾದ ನಂತರವಾಗಿ ಮಳೆಯಾಗದೆ ಇದ್ರೂ ಬಿಡುವು ಕೊಟ್ಟು ಕೊಟ್ಟು ಸುರಿತಾರೆ. ಇಂದಿನ ನೀರಿನ ಮಟ್ಟ 183.3 ಅಡಿ ಇದೆ. ಇನ್ನು ಕಳೆದ ದಿನ ಅಂದ್ರೆ ಸೋಮವಾರದಂದು ಡ್ಯಾಂನಲ್ಲಿ 7249 ಕ್ಯೂಸೆಕ್ ನೀರಿತ್ತು. ಮಳೆಯ ಹಿನ್ನೆಲೆ ಒಂದು ದಿನದಲ್ಲಿ ಒಳಹರಿವು ಹೆಚ್ಚಾಗಿದ್ದು, ಸದ್ಯಕ್ಕೆ ಡ್ಯಾಂನಲ್ಲಿ 15,574 ಕ್ಯೂಸೆಕ್ ಒಳಹರಿವು ಇದೆ. ಒಟ್ಟು ಹೊರಹರಿವು 11,118 ಕ್ಯೂಸೆಕ್ ಇದೆ. ಮಳೆ ಹೀಗೆ ಮುಂದುವರೆದರೆ ನದಿ ಪಾತ್ರಕ್ಕೆ ನೀರು ಹರಿಸುವ ಹಿನ್ನೆಲೆ ಮತ್ತೆ ಪ್ರವಾಹ ಸೃಷ್ಟಿಯಾಗುವ ಸಂಭವವಿದೆ.